ಅಕ್ಕ, ನೀವೇನ ಅನ್ಕೊಳ್ರಿ, ನಮ್ಮ ಹುಡುಗಿ ಮಾಡಿರೋದನ್ನ ನಾವು ಹೇಳ್ತೀವಿ, ನೀವು ಬೇಜಾರಾಗಬೇಡ್ರಿ. ನೋಡು, ನನ್ನ ಮಗಳು ಯಾರನ್ನ ಇಷ್ಟಪಟ್ಟಿದ್ಲಂತೆ. ಅದಕ್ಕೆ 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 ಏನಂತ ಇವಾಗ ಹೇಳ್ರಿ. ಅಯ್ಯೋ, ನಿಮ್ಮನ್ನೇನು ಹೇಳ್ರಿ ಹೇಳ್ರಿ ಅಂತ ನಾವು ಇಷ್ಟೊಂದು ಬಲವಂತ ಮಾಡ್ಬೇಕಲ್ಲ, ಅದೇನಾಯ್ತು ಅಂತ ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದು.
ಅಲ್ಲ ಕಣಕ್ಕ, ನಮ್ಮ ಹುಡುಗಿ ಯಾರನ್ನ ಇಷ್ಟಪಟ್ಟಿದ್ಲಂತೆ. ಊರು ಕುಟೆ ಹೋಗಿ ಆಲೇ 2 ದಿವಸ ಆಯಿತು. ಯಾರೋ ಅವ್ನು ಯಾರೋ ಹುಡ್ಗ, ನಮಗೆ ಸರಿಯಾಗಿ ಗೊತ್ತಿಲ್ಲ. ಆಲೇ ಮನೆ ಬಿಟ್ಟೋಗಿ 2 ದಿವಸ ಆಯಿತು. ಫೋನ್ ಮಾಡಿದ್ಲು, ಅಪ್ಪಾಜಿ ನನಗೆ ಇಷ್ಟ ಇರಲಿಲ್ಲ ಆ ಹುಡ್ಗನ ಮದುವೆ ಆಗೋಕ್ಕೆ, ನಾನು ಲವ್ ಮಾಡ್ತಾ ಇದ್ದೆ ಆ ಹುಡ್ಗನ ಜೊತೆ, ನಾನು ಮದುವೆ ಆಗೋದಕ್ಕೆ ಅದೇ ಬಂದುಬಿಟ್ಟಿದ್ದೀನಿ ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ಲು.
ಅಯ್ಯೋ ದೇವ್ರೇ, ಯಪ್ಪ ಯಮ್ಮ, ಎಂಥ ವಿಷಯ ಕೇಳ್ದಂಗೆ ಆಯ್ತಮ್ಮ. ಅಮ್ಮ ಮಗ್ ಕೊಡ್ದಂಗೆ ಆಗ್ಬಿಡ್ತು. ನೀವು ಏನು ಸುಳ್ಳು ಹೇಳ್ತಾ ಇದ್ದೀರಾ, ಏನು ನಿಜ ಹೇಳ್ತಾ ಇದ್ದೀರಾ? ಹಾಂ, ನೀವು ಹೇಳ್ತಾ ಇರೋದು ನಿಜಾನಾ? ಹಾಂ, ನೀವು ಹೇಳ್ತಾ ಇರೋದು ನಿಜಾನಾ?
ಯಾಕೆ ಸುಳ್ಳು ಹೇಳೋಣ? ಅದಕ್ಕೇನೆ ಫೋನ್ ಮಾಡಿದ್ರೆ ನಿಮ್ಮ ತಮ್ಮ ಮಾತಾಡಕ್ಕೆ ಮಕ್ಕಿಲ್ಲ. ಅವಳು ನೀವು ಫೋನ್ ಮಾಡಿದ್ರೆ ಯಾಕೆ ಎತ್ತಲ್ಲ ಅಂಬೋದು ಇದಕ್ಕೆ. ಮತ್ತೆ ಅವಳಿಗೆ ಇಷ್ಟ ಇಲ್ಲ ಈ ಮದುವೆ, ಅದಕ್ಕೆ ಅಲ್ಲಿ 2 ದಿವಸ ಆಯಿತು ಹೋಗಿ. ಇವರು ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರೆ, ಅವರು ಏನು ಹೇಳೋಣ ಏನು ಹೇಳೋಣ ಅಂತ ನಿಮ್ಗೆ ಹೆದ್ರಿಕೊಂಡು ಹೆದ್ರಿಕೊಂಡು ಇವ್ರು ಬಾಯೇ ಬಿಡಲಿಲ್ಲ. ಅದಕ್ಕೆ ನಾನು ಇರೋದು ಹೇಳ್ಬೇಕು, ಯಾವತ್ತಿದ್ರು ಗೊತ್ತಾಗಲೇಬೇಕು. ಮದ್ವೆಗಿನ ಮುಂದಾಗಲೇ ಓಡೋಗಿದ್ದು ವಾಸಿ ಆಯ್ತು, ಮದ್ವೆಗಿನ ಮುಂದಾಗ್ಲೇ ಅವಳು ಬೇಕಾಗಿರೋರ್ನ ಹೋಗಿ ಮದುವೆ ಆಗಿರೋದು ಒಳ್ಳೇದಾತು ಅಂತ ಹೇಳಿ ಅದನ್ನೇ ಮಾತಾಡ್ತಿದ್ವಿ. ಮದ್ವೆಗಿನ ಮುಂದಾಗೆ ಹೋಗಿದ್ದೆ ವಾಸಿ ಆಯ್ತು. ಸುಮ್ಮನೆ ಮದುವೆ ಆದ್ಮೇಲೆ ಆಗಿದ್ರೆ ನಿಮಗೆ ನೋವಾಗೋದು, ಬೋಲು ಇವಾಗ ಹಿಂಸೆ ಆಗೋದು. ಇವಾಗಲೂ ಆಗೈತೆ. ಹ್ಞೂ, ಇಂಥ ಓಟು ಬಿಟ್ಟು ಕೆಲಸ ಮಾಡೋಳು, ಇಂಥ ಓಟು ಬಿಟ್ಟು ಕೆಲಸ ಮಾಡೋಳು ಮುಂದಾಗಲೇ ಹೇಳ್ಬೇಕಾಗಿತ್ತು. ಬಾಯ ಕ್ಯಾತಿಕೊಂಡಿದ್ಲಂತೆ ನಿನ್ನ ಮಗಳು. ಹಾಂ, ನೀವು ಕೇಳಿದ್ಲಲ್ಲ, ನೀವು ಕೇಳಿದ್ರಲ್ಲ, ಆವಾಗಲೇ ಹೇಳ್ಬೇಕಾ ತಾನೇ? ಹಾಂ, ಅಲ್ಲ, ಆ ಬಸುಡಿ ಇಂಥದ್ದೇ ಮಾಡೋದು ಬಸುಡಿ. ಅಲ್ಲ, ನಮ್ದು ಏಟೊಂದು ದುಡ್ಡು ಖರ್ಚಾಗೈತೆ ಇವಾಗ. ಯಪ್ಪ ದೇವ್ರೇ, ಎಂಥ ವಿಷಯ ಕೇಳ್ದಂಗಾತಪ್ಪ. ಅಯ್ಯೋ ರಾಮ, ಅಯ್ಯೋ ಯಪ್ಪ, ಇದೊಳ್ಳೆ ಸವಾಸ ಆತಲ್ಲಪ್ಪ ಇವಾಗ. ಎಷ್ಟೊಂದು ದುಡ್ಡು ನೆನೆಸ್ಕೊಂಡ್ರೆ ಇವಾಗ ಒಟ್ಟು ರೀತೈತೆ. ಅಲ್ಲ, ಮದ್ವೆಗಿನ ಮುಂದಾಗ ಹಾಳಾಗೋಗಿರೋಳು ಸೆಟ್ ಮಾಡೋದ್ಕಿನ್ನ ಮುಂದಾಗಲೇ ಹೇಳ್ಬೇಕಾಗಿತ್ತು. ಸೆಟ್ ಮಾಡೋದ್ಕಿನ್ನ ಮುಂದಾಗ್ಲೇನೆ ಹೋಗಿದ್ರೆ ನಮ್ಮ ದುಡ್ಡನ್ನಾದ್ರೂ ಉಳಿಯೋದು. ಎಲ್ಲ ದುಡ್ಡು ಕೊಟ್ಟಿದ್ದೀವಿ, ಇವಾಗ ಯಾರು ಕೊಡ್ತಾರೋ ಇಲ್ವೋ. ಅಯ್ಯೋ ಯಪ್ಪ, ಅಯ್ಯೋ, ಇದೊಳ್ಳೆ ಸವಾಸ ಆತು. ಅಲ್ಲ, ಇನ್ನೆಂತ ಒಟೋ ಬಿಟ್ಟು ಮುಂಡೆ ಬೋಸುಡಿ ಅಡ್ನಾಡಿ. ಹ್ಞೂ.
ಸಿಟ್ಟು ಬರುತ್ತೆ ಗೊತ್ತು ನಿಮಗೆ ಎಲ್ಲ. ಇವಾಗ ಇಕ್ಕಿ ಎಲ್ಲ ನೀವು ದುಡ್ಡು ಖರ್ಚು ಮಾಡಿ ಹೊಟ್ಟೆ ಉರಿತೈತೆ ಎಂಬುದು ಗೊತ್ತು. ಏನು ಮಾಡೋದು? ಇವಾಗ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಂಥ ಕೆಲಸ ಮಾಡಿದಾಳೆ. ಇವಾಗ ನಾವು ಏನು ಮಾಡೋಕ್ಕಾಗಲ್ಲ. ನಾವು ಕೇಳಿವಲ್ಲ ನಿಮ್ಮ ಎದುರಿಗೇನೆ. ನಾನು ಒಂದು 2-3 ಸತಿ ಕೇಳಿದೆ. ಸರಿ ಆಯ್ತಪ್ಪ, ನಿಮ್ಮ ಮಾತು ಮೀರಲ್ಲಪ್ಪ, ಮಾತು ಮೀರಲ್ಲ ಅಂತೆ. ನಾವು ಆದರೂ ಕೇಳ್ದಾಗ ಹೇಳಿದರೆ ನಾವು ಬಿಡು ನನಗಿಷ್ಟ ಇಲ್ಲ, ನಾವು ಕೊಡಲ್ಲ ಅಂತಲಾದರೂ ಹೇಳ್ತಿದ್ವಿ ನಿಮಗೆ. ಆಮೇಲೆ ಹಿಂಗೆ ಮಾಡಿದರೆ ಯಾರು ಇದು ಮಾಡ್ತಾರೆ? ಅಲ್ಲ, ಗೊತ್ತಾಗಲ್ವ ಅವಳಿಗೊಂದಿಷ್ಟ ನಾನು ನಾವು ಅದನ್ನೇ ಬೈದಿದ್ದು. ಇವಾಗ ಅವರೆಲ್ಲ ಮದುವೆ ಎಲ್ಲ ಸೆಟ್ ಮಾಡಿ ಬಟ್ಟೆ ಬರೆ ಎಲ್ಲ ತೆಗೆದ್ಮೇಲೆ ಕಾರ್ಡೆಲ್ಲ ಪ್ರಿಂಟ್ ಹೊಡ್ಸಿ ಎಲ್ಲ ಮಾಡಿದ್ಮೇಲೆ ನೀನು ಇಂಥ ಮಾಡಿದ್ಯಲ್ಲ ಅಂತ ಹೇಳಿ ನಾನು ನಮ್ಮ ಅಯ್ಯಮ್ಮ ಚಂದ ಕೂಗಿದ್ವಿ. ಏನು ಹೋಗಿದ್ರು ಏನಕ್ಕೆ ಬಂದಂಗೆ ಹೇಳು.
ಎಂಥ ಓಟು ಬಿಟ್ಟವಳು ನಿನ್ನ ಮಗಳು. ಹ್ಞೂ, ಅಲ್ಲ, ಇಂಥದ್ದು ಮಾಡೋಕ್ಕೆ ಎಷ್ಟು ದಿನದಿಂದ ಕಾತ್ಕೊಂಡಿದ್ಲು ನಮ್ಮ ಮರ್ಯಾದೆ ತೆಗಿಯೋಕ್ಕೆ. ಥೂ ಹೋಗು, ನಾನೇನೋ ಒಳ್ಳೆಯವಳು, ಒಳ್ಳೆ ಹೆಣ್ಣು ಸಿಕ್ಕೈತೆ ನನಗೆ ಅಂತೇಳಿ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಇಂಥ ಕೆಲಸ ಮಾಡು, ನಮಗೆ ಇವಾಗ ಎಷ್ಟೊಂದು ದುಡ್ಡು ಖರ್ಚಾಗೈತೆ. ಹ್ಞೂ, ಎಷ್ಟು ದುಡ್ಡು ಖರ್ಚಾಗೈತೆ ಗೊತ್ತೇ? ಇವಾಗ ಚೌಟ್ರಿದೆ 70,000. ಹ್ಞೂ, ಕಾರ್ಡ್ ಪ್ರಿಂಟ್ ಸಮೇತ ಹೊಡ್ಸಿದೀವಿ, ರೇಷನ್ ಸಮೇತ ಕಟ್ಟಕ್ಕೆ ಕೊಟ್ಟು ಬಂದಿದ್ದೀವಿ, ಭಟ್ರಿಗೂ ಎಲ್ಲರಿಗೂ ದುಡ್ಡು ಕೊಟ್ಟೈತೆ, ಚೌಟ್ರಿಗೂ ಮ್ಯಾಳ್ದವ್ರಿಗೂ ತಾಳಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇಂಥದ್ದು ಮಾಡ್ಕೊಂಡು ಹೋಗ್ಯಾಳಲ್ಲ ಅವಳು. ಹ್ಞೂ, ಇನ್ನೆಂಥ ಅವಳಿರ್ಬೋದು? ಹಾಂ, ಮದುವೆ ಸೊಟ್ಟಾದ್ಮೇಲೆ ಹೋಗ್ಯಾಳಲ್ಲ, ಮದುವೆಗಿನ ಸೆಟ್ ಮಾಡೋದ್ಕಿನ್ನ ಮುಂದಾಗಲೇ ಹೋಗಿದ್ರೆ ಹಾಂ ನಮ್ಮ ದುಡ್ಡಾದರೂ ಉಳಿಯೋದಾ? ನೋಡು ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಅವಳು, ಬೋಲು ಒಳ್ಳೆಳಲ್ಲ. ಇಂಥದ್ದು ಮಾಡೋಕ್ಕೆ ನಿನ್ನ ಮಗಳಿಗೆ ಇಂಥದ್ದೇ ಬುದ್ಧಿ ಕಲ್ಸೋದು ನೀವು.
ನಮ್ಗೇನಪ್ಪ ಗೊತ್ತು, ಹಿಂಗೆಲ್ಲ ಗೊತ್ತಿದ್ರೆ ನಾವು ಮುಂದಾಗಲೇ ಹೇಳ್ತಿದ್ವಿ. ಹ್ಞೂ, ಹಿಂಗೆ ಯಾಕೆ ಮಾಡ್ತೀಯಮ್ಮ ಅಂತ ಹೇಳಿ ನಾವು ಮುಂದಾಗಲೇ ಹೇಳ್ತಿದ್ವಿ. ಏನು ಮಾಡ್ತೀಯ ಅವಳಿಗೆ, ಹಿಂಗೆ ಮಾಡ್ತಾಳೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಹಿಂಗೆ ಮಾಡ್ತಾಳೆ ಎಂಬುದು ಗೊತ್ತಿದ್ರೆ ನಾವು ಯಾವತ್ತನ ಏ ಹಿಂಗೆ ಮಾಡಬೇಡ ಕಣೆ ಅಂತೇಳಿ ಅಂದಾಕ್ ಬೈತಿದ್ವಿ. ಗೊತ್ತಾಗಿದ್ರೆ ತೀರ ಕೊಡಲ್ಲ, ಹಿಂಗೈತೆ ಅಂತ ಹೇಳಿ ಅವನಿಗೆ ಕೊಟ್ಟು ಮದುವೆ ಮಾಡಾರು. ಹ್ಞೂ, ನೋಡು ಇವಾಗ ಇರಪ್ಪ ಇರಮ್ಮಯ್ಯ ಅವಳು ಇಚ್ಕಾಗಿ ಇರಪ್ಪ ಇರಮ್ಮಯ್ಯ ಕೆಟ್ಟ ಹೆಸ್ರು ಹೊತ್ಕೋಬೇಕು. ಅವ್ಳು ಮುಂದಾಗಲೇ ಹೇಳ್ಬೇಕಾಗಿತ್ತು. ಅದೇ ಮತ್ತೆ ನಮ್ಮ ಹುಡುಗನ್ ತಗಾನ ಬೊಗಳಿದ್ರೆ ಅವನು ಸುಮ್ಮನಾಗಾನು. ಹ್ಞೂ, ಇಂಥದ್ದು ಮಾಡಕ್ಕೆ ನಿನ್ನ ಮಗಳು ಯೋಸ್ತಿದಲ್ಲ. ಇವಾಗ ನಮಗೆ ಎಷ್ಟು ಮರ್ಯಾದೆ ಹೋದಂಗಾಗುತ್ತೆ ಗೊತ್ತೇ? ನಾವೆಲ್ಲರಿಗೂ ಹೇಳಿದೀವಿ ಮದುವೆ ಸೆಟ್ ಆಗೈತೆ, ಮದುವೆ ಸೆಟ್ ಆಗೈತೆ ಅಂತ. ನಾವು ಊರು ತುಂಬ ಸಾರಿದೀವಿ, ಆಲೆ ಕಾರ್ಡ್ ಪ್ರಿಂಟ್ ಹೊಡ್ಸಿದೀವಿ, ಎಲ್ಲ ಸೆಟ್ ಮಾಡ್ಕೊಂಡ ಮೇಲೆ ಹಿಂಗೆ ಹೋದ್ರೆ ದುಡ್ಡೆಲ್ಲ ಹಾಳು ಮಾಡಿ ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ನಮಗೇನೇನು ಪುಕ್ಸಟ್ಟೆ ಬಂದಿಲ್ಲ. ಹ್ಞೂ, ನಾವು ಸೈಟ್ ಮಾರಿ ಮದುವೆ ಮಾಡೋಣ ನಮ್ಮ ಹುಡುಗನ ಅಂತ ಹೇಳಿ, ನಾವು ಸೈಟ್ ಮಾರಿ ಮದುವೆ ಮಾಡೋಣ ಅಂತ ಹೇಳಿ ನಾವು ಆಸೆಗಿದ್ರೆ ಇಂಥವೇ ಮಾಡೋದು. ಹಾಂ, ಮೊದಲೇ ಜನ ನಮ್ಮನ್ನ ಆಡ್ಕೆಮ್ಮ ಅಂತ ಜನ ಜಾಸ್ತಿ. ಹ್ಞೂ, ನಮ್ಮನೆ ವಿಚಾರ ಸ್ವಲ್ಪ ಸಿಕ್ಕಿರ್ ಸಾಕು ಅಂತ ಹೇಳಿ ತುದಿಗಾಲಾಗಿದ್ದಾರೆ ಜನ. ಅಕ್ಕಪಕ್ಕದಾಗ್ಲರು, ನಮ್ಗೆ ಆಗ್ದಿಲ್ದಾರು, ನಮ್ಗೆ ಹಂಗೆ ಮಾತಾಡಿಸ್ದಿಲ್ದಾರು, ನಮ್ಮ ಜೊತೆ ಜಗಳ ಮಾಡ್ಕೊಂಬರು ಅವರೆಲ್ಲ ನಮ್ಮ ಮನೆ ವಿಷಯ ಒಂದು ಈಟ್ ಸಿಕ್ಕಿರ್ ಸಾಕಪ್ಪ, ಒಂದಿಟ್ಟು ಎಳ್ಳು ಕಾಳು ನೋಡಿ ಸಿಕ್ಕಿರ್ ಸಾಕು, ಹರ್ಕೊಂಡು ಕುಡಿತೀವಿ ಅಂತ ಹೇಳಿ ಕಾತ್ಕೊಂಡಿದ್ದಾರೆ. ಅಂಥದ್ರಾಗೆ ಹಿಂಗಾಗೈತೆ ಅಂದರೆ ನಮ್ಮನೇನಿಲ್ಲ ತೋದ್ ಬೆಳ ಆಡ್ಕೊಂತಾರೆ, ತೋದ್ ಬೆಳ ಕುಡಿತಾರೆ. ಹ್ಞೂ, ಅಂಥ ಜನ ಎದುರಿಗೆಲ್ಲ ನಾನು ಮರ್ಯಾದೆ ಹೋಗಂಗೆ ಮಾಡ್ಬಿಟ್ರಲ್ಲ ನೀವು. ಅಲ್ಲ, ನೀವು ಇನ್ನೆಂಥ ಜನ ಇರ್ಬೋದು. ಹ್ಞೂ, ನಿಮ್ಮ ಮಗಳಿಗೆ ಮುಂದಾಗ್ಲೇನೆ ಎಲ್ಲ ಕೇಳ್ಕೋಬೇಕಾಗಿತ್ತು, ಕೇಳ್ಕೊಂಡು ನೀವು ಒಪ್ಪಿಸ್ಕೋಬೇಕಾಗಿತ್ತು. ಇಂಥದ್ದೇ ಮಾಡೋದು ನಿನ್ನ ಮಗಳು. ಅಲ್ಲ, ನೀವು ಇವಾಗ ಹೇಳ್ತೀರಲ್ಲ ನನ್ಗೆ ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ ಅಂತೀರ ಹೊರ್ತುನು ಹೇಳಂಗೆ ಇಲ್ಲ. ಫೋನ್ನಾಗೆ ಹೇಳಿದ್ರೆ ನೀವು ಹ್ಞೂ ನಾವು ಏನು ಎತ್ತ ಇನ್ನು ಒಡವೆ ಪಡವೆ ತರಬೇಕೇನೋ, ಇನ್ನೂ ದುಡ್ಡು ಪಟ್ಟು ಕೊಡ್ಬೇಕೇನೋ ಏನು ಎತ್ತ ಅಂತ ನಾವು ಬಂದ್ವಿ. ಹ್ಞೂ, ಇಲ್ಲಿ ಬಂದ್ರೆ ಹಿಂಗೆ ಹೇಳ್ತಾ ಇದ್ರ. ನನಗೂ ಅಲ್ಗೂ ಅನುಮಾನ ಇತ್ತು ಕಣಪ್ಪ, ಏನೋ ಆಗೈತೆ ಏನೋ ಆಗೈತೆ ಅಂತ ನನ್ನ ಮನ್ಸು ಅಲೇನೇ ಒಡ್ದಾಡೋದು. ನನ್ನ ಮನ್ಸು ಯಾಕನ ಇಡ್ತದಾಗೇ ಇರಲಿಲ್ಲ, ನನ್ನ ಮನಸ್ಸು ಯಾಕನ ಒಂಥರ ಸಮಾಧಾನದಾಗೇ ಇರಲಿಲ್ಲ. ಹ್ಞೂ, ನನಗೆ ಯಾವಾಗ ನನ್ನ ಮನಸ್ಸೆಲ್ಲ ಹಾರಾಟ ಆದಂಗೆ ಆಗುತ್ತಾ ಅವಾಗ ಕೆಟ್ಟದ್ದಾಗುತ್ತೆ ಎಂಬುದು ನನಗೆ ಗೊತ್ತು. ಹ್ಞೂ, ದೇವ್ರೊಂದು ರೂಪ ಆದ್ರೆ ನಾನೊಂದು ರೂಪ. ದೇವ್ರಾಲೆ ನನಗೆ ಸೂಕ್ಷ್ಮೆ ಕೊಡ್ತಾನೆ. ಹ್ಞೂ, ನನಗೇನಾರ ಕೆಟ್ಟದ್ದಾಗಂಗಿದ್ರೆ ನನಗೆ ಆಲೆ ಒಂದಿಟ್ಟು ಸೂಕ್ಷ್ಮೆ ಗೊತ್ತಾಗುತ್ತೆ. ಹ್ಞೂ, ಏನಾನ ಆಗ್ಲಿ ಕೆಟ್ಟದ್ದಾಗಂಗಿದ್ರೆ ನನಗೆ ಸೂಕ್ಷ್ಮೆ ಗೊತ್ತಾಗುತ್ತೆ. ನನಗೆ ಅಕ್ಕೇ ಮನಸ್ಸು ಸಮಾಧಾನ ಇರಲಿಲ್ಲ, ಹಾರಾಡೋದು, ಏನೋ ಆಗೈತೆ ಏನೋ ಆಗೈತೆ ಹಂಗೆ ಆತು ನೋಡು. ಹ್ಞೂ, ಅಲ್ಲ ಇಂಥದ್ದೇ ಮಾಡೋದು ನಿನ್ನ ಮಗಳು, ನಿಮ್ಮ ಮಗಳಿಗೆ ಇಂಥ ಬುದ್ಧಿನೇ ಕಲ್ಸೋದು ನೀವು. ಇನ್ನ ಕಾಪಿ ಕುಡೀರಿ ಉಂಡ್ರಿ ಅಂತೀರ. ಹಾಂ, ಹಿಂಗೆ ನಮ್ಮ ಮನೇನೆ ಹಾಳು ಮಾಡಿ ಇವಾಗ ನಿಮ್ಮಿಂದಲ್ಲ ನಾವೆಲ್ಲ ಕಳ್ಕೊಂಡು.
ಬೀದಿಗೆ ಬೀಳ್ಬೇಕಾಗುತ್ತೆ, ಎಷ್ಟೊಂದು ದುಡ್ಡು ಖರ್ಚು ಮಾಡಿದೀವಿ. ಅಲ್ಲ, ಇಂಥದ್ದೇ ಮಾಡೋದು ನೀವು?
ಏನು ಮಾಡೋಣಕ್ಕ ನಾವೀಗ? ಯಾವ ತಂದೆ ತಾಯಿ ಮಕ್ಳು ಹಾಳಾಗಲಿ ಅಂತ ಬಯಸ್ತಾರೆ ಹೇಳು? ಯಾವ ತಂದೆ ತಾಯಿ ಇಂಥ ಕೆಲಸ ಮಾಡ್ತಾರೆ ಹೇಳು? ಬೇಡ ಕಣಮ್ಮ, ಹಂಗೆ ಮಾಡಬೇಡ್ರಿ ಅಂತಲೇ ಹೇಳೋದು. ಕೇಳಲ್ಲ ಇವಾಗಿನ ಮಕ್ಕಳು. ಏನು ಹೇಳಿದ್ರು ಕೇಳಲ್ಲ. ನಾವೇನೇನು ನಮ್ಮ ಮಕ್ಳು ಹಾಳಾಗಲಿ ಅಂತ ಬಯಸ್ತೀವೇನಕ್ಕ? ನಮ್ಮ ಮಕ್ಕಳು ಜೀವನ ಚೆನ್ನಾಗಿರಲಿ, ನನ್ನ ಮಗಳು ಚೆನ್ನಾಗಿರಲಿ ಅಂತಲೇ ತಾನೇ ನಾವು ಒಳ್ಳೆ ಸಂಬಂಧ ಹುಡುಕಿ ನನ್ನ ಮಗಳು ಮದುವೆ ಚೆನ್ನಾಗಿ ಮಾಡಬೇಕು, ಒಳ್ಳೆ ಹುಡುಗನ ಹುಡುಕ್ಬೇಕು ಅಂಬದು ನಮಗೂ ಭಾಳ ಆಸೆ ಇತ್ತು. ಹೆಂಗೋ ಬಿಡಪ್ಪ, ಒಳ್ಳೆ ಹುಡುಗ ಸಿಕ್ತಾ, ನಮಗೆಲ್ಲ ಒಳ್ಳೆ ನೆಂಟರು ಸಿಕ್ಕಿರೆಲ್ಲ ಇಕ್ಕಿ ಮದುವೆ ಮಾಡ್ಕೊಂತೀವಿ ಅಂತಂದರು. ಇಂಥ ನೆಂಟರು ಹುಡ್ಕೊಂಡೋದ್ರು ಸಿಗಲ್ಲ ಅಂತ ಹೇಳಿ ಭಾಳ ಖುಷಿಯಾಗಿದ್ವಿ. ಆದರೆ ಅವಳು ಮಾಡಿರೋ ಬದುಕಿಗೆ ನಾವೇನು ಮಾಡೋಕ್ಕಾಗುತ್ತೆ ಹೇಳು? ನಾವೇ ನನಗೆ ಹೇಳ್ಕೊಡ್ತೀವಿ, ಹೋಗಮ್ಮ ಅಂತೀವಿ. ಹಿಂಗೆಲ್ಲ ನಾವು ಹೇಳ್ಕೊಡೋರಾದರೆ, ಹಿಂಗೆಲ್ಲ ಮಾಡೋರಾದ್ರೆ ನಾವು ಮುಂದಾಗ್ಲೇನೇ ಹೋಗಮ್ಮ ಅಂತೇಳಿ ಸುಮ್ಮನೆ ಕಳಿಸಿ ಮದುವೆ ಮಾಡಿಸ್ಬಿಡ್ತಿದ್ವಿ. ಇಂಥವೆಲ್ಲ ನಾವು ಇದು ಮಾಡೋಕೆ ನಾವು ಹೇಳ್ಕೊಡೋಕ್ಕಾಗುತ್ತೆ? ಹಾಂ, ನಾವು ಹೇಳ್ಕೊಟ್ಟು ಎಲ್ಲ ನಾನು ನಿಮ್ಮನ್ನೆಲ್ಲ ಕರೆಸಿ ಮದುವೆ ಸೆಟ್ ಮಾಡಿರಿ, ಹಂಗೆ ಹಿಂಗೆ ಅಂತ ನಮ್ಮ ಮರ್ಯಾದೆ ನಾವು ತಕೊಂಬಕ್ಕಾಗುತ್ತೇನೋ ಯಾಕೆ? ನಮಗೇನೇನು ಗೊತ್ತಿತ್ತು ಅಮ್ಮಂಗೆ ಮಾತಾಡ್ತೀಯ? ನಮಗೇನೇನು ಗೊತ್ತಿರಲಿಲ್ಲ, ಅವಳು ಮಾಡಿರೋದು ಒಂದು ಗೊತ್ತಿರಲಿಲ್ಲ ನಮಗೆ. ಏನು ಮಾಡ್ತೀಯ, ನಾವು ಹಿಂಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅವಳು ನನಗಿಷ್ಟ ಐತೆ ಕಣಪ್ಪ, ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ಲೆ ಹೊರ್ತುನು ಒಂದು ಮಾತು ಹೇಳಿಲ್ಲ. ಒಂದು ಮಾತು ಹೇಳಿದ್ರು ನಮ್ಮ ಹುಡುಗಿಗೆ ಇಷ್ಟ ಇಲ್ಲಂತೆ, ನಮ್ಮ ಹುಡುಗಿಗೆ ಯಾಕೆ ಇಷ್ಟ ಆಗಲಿಲ್ಲ ಅಂತ ಹೇಳಿ ನಾವು ಕ್ಯಾನ್ಸಲ್ ಮಾಡಿಬಿಡ್ತಿದ್ವಿ ಮದುವೆನ. ಏನು ಮಾಡೋಣ? ಅವಳು ಮುಂದಾಗಲೇ ಒಂದು ಮಾತು ಹೇಳಲಿಲ್ಲ ನನ್ನ ಮಗಳು.
ಇವಾಗ ನಿಮ್ಮಿಂದ ನಮ್ಗೆ ಎಷ್ಟು ಇದಾತು. ನೀವು ಮಾಡೋದು ನೋಡಿದ್ರೆ ನನಗೆ ಅಷ್ಟು ಸಿಟ್ಟು ಬರ್ತಾ ಇಲ್ಲ. ಅಲ್ಲ, ನೀವು ಒಂದು ಸ್ವಲ್ಪನಾದರೂ ಯೋಚನೆ ಮಾಡ್ಬೇಕಾ ಬೇಡವಾ? ನೀವು ಕೇಳ್ಕೊಬೇಕಾಗಿತ್ತು. ನೀವು ಕೇಳ್ಕೊಂಡು ನಮ್ಗೆ ಏನು ಮಾಡ್ತೀರೋ ಗೊತ್ತಿಲ್ಲ ಇವಾಗ ಅಷ್ಟೇ. ನಿಮ್ಮ ಮಗಳನ್ನ ಮಾಡಿರೋ ತಪ್ಪಿಗೆ ನೀವು ಏನು ಮಾಡ್ತೀರೋ ಗೊತ್ತಿಲ್ಲ ನಮ್ಗೆ ಅಷ್ಟೇ.
ಏನು ಮಾಡೋಣಪ್ಪ ನಾವು? ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವು ಏನು ಮಾಡೋಣ ಹೇಳಿ ಇವಾಗ? ಅವ್ರು ಹೋಗಿರೋರ್ನೇ ನಾವೇನು ಹಿಡ್ಕೊಂಬಕ್ಕಾಗುತ್ತೆ, ಕಟ್ಟಾಕಕ್ಕಾಗುತ್ತೆ? ಹಾಂ, ಏನು ಮಾಡೋಣ ಹೇಳು? ಮದುವೆ ಆದ್ಮೇಲೆ ಹೋಗಿದ್ರು ಕಷ್ಟನೇ ಬಿಡು. ಇವಾಗ ಮುಂದಾಗಲೇ ಹೋಗಿದ್ದು ಒಳ್ಳೇದಾತು. ಮದುವೆ ಅಂತ ಊರು ತುಂಬ ಮೆರೆಸಿದ್ವಿ, ಇವಾಗ ಓಡೋಗಿ ಅವಳೆ. ಅಡ್ನಾಡಿ ಬೋಸುಡಿ ನಮ್ಮ ಮನೇನೆ ಹಾಳು ಮಾಡಿ ಕೋದ್ಲು ಮನ್ಯಾಳ್ ಮುಂಡೆ. ಅವಳು ಸಿಕ್ಬಿಟ್ರೆ ಯಾ ತಾಂಡ್ ಬಡಿಯ ನಮ್ಮಂಗೆ ಆಗ್ತೈತೆ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.